Hi friends, welcome to my YouTube channel. ಇವತ್ತು ನೋಡಿ, ಬಂದಿದ ತಕ್ಷಣ ಟೆರೇಸಿಗೆ ಎಷ್ಟೊಂದು ಹೂಗಳಿವೆ. ಇದು ಜಾಜಿ ಮಲ್ಲಿಗೆ, ಮಾರ್ನಿಂಗ್ ಗ್ಲೋರಿ, ನಿತ್ಯ ಪುಷ್ಪ, ಚೆಂಡು ಗಿಡ ಈಗ ಚೆನ್ನಾಗಿ ಬಂದಿದೆ, ಇನ್ನು ಹೂ ಬಿಟ್ಟಿಲ್ಲ. ಹಾಗೆ ಸೇವಂತಿಗೆ ಹೂವು, ಇದು ತುಂಬ ದಿನ ಇರುತ್ತೆ. ಒಂದು ಫಿಫ್ಟೀನ್ ಡೇಸ್ ಆಯಿತು, ಇನ್ನೂ ನಾನು ತೆಗೆದಿಲ್ಲ, ಅದು ಇದೆ. ಇಲ್ಲಿ ನೋಡೋಣ ಬನ್ನಿ. ಹಾಂ, ದಾಸವಾಳ ಎಲ್ಲ ಬಿಟ್ಟಿದೆ ಇವತ್ತು. ಸ್ವಲ್ಪ ಎಲ್ಲ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಅದಿನ್ನು ಅರಳಬೇಕು. ಹೀಗೆ ಬಿಳಿ ರೋಗ ಬಂದ್ಬಿಡುತ್ತೆ. ಸ್ವಲ್ಪ ಹಿಂಗೆ ನೋಡಿ ನೀಟಾಗಿ ಅರಳುತ್ತಿತ್ತು. ಔಷಧಿ ಎಲ್ಲ ಹೊಡೆದೆ, ಆದರೂ ಹಾಗಾಗಿದೆ. ಆಮೇಲೆ ಮತ್ತೊಂದೇನು ಅಂದರೆ ಈ ಗಿಡ ಚೆನ್ನಾಗಿ ಬಂದಿದೆ. ಇದು ಯಾವ ಕಲರ್ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನನ್ನ ಇಷ್ಟಕ್ಕೆ ಸಿಂಗಲ್ ಪೆಟಲ್ ರೆಡ್ ಇರಬೇಕಂತ ಅಂದ್ಕೊಂಡಿದ್ದೀನಿ. ಇದೊಂದಿದೆ ದಾಸವಾಳ, ಮತ್ತು ವೈಟು ಇನ್ನೂ ಇದಾಗಿಲ್ಲ, ಅರಳಿಲ್ಲ. ಅರಳಿದ ಮೇಲೆ ಚೆನ್ನಾಗಾಗತ್ತೆ. ಇದಂತೂ ಸೂಪರ್, ಬೇಗ ಅರಳಿಬಿಡ ಅರಳ್ಕೊಂಡ್ಬಿಡತ್ತೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಲ್ಯಾವೆಂಡರ್ ಕಲರು ಊಟಿಯಿಂದ ತೊಗೊಂಡು ಬಂದಿದ್ದೆ ಅಂತ ಹೇಳಿ ನೆಲಕ್ಕೆ ಹಾಕಿದ್ದೆ. ಅದನ್ನು ತೊಗೊಂಡು ಬಂದು ಪಾಟ್ಗೆ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ದೆ. ಅದು ಚಿಗುರ್ಲಿ ಅಂತ ಹೇಳಿ ಅಂದ್ಕೊಂಡು ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ ಅಂತ. ನಿಜ ಒಂದು ಎಲೆ ಬಿಟ್ಟಿರಲಿಲ್ಲ, ಒಂದು ಇದಿರಲಿಲ್ಲ, ಫುಲ್ಲು ಎಲ್ಲ ಕಟ್ ಮಾಡಿ ಹಾಕಿದ್ದೆ, ಬೇರು ಸಮೇತ ಹಾಕಿದ್ದೆ. ಅದನ್ನು ಪಾಟಲ್ಲಿ ಇದ್ದಿದ್ದ ನೆಲಕ್ಕೆ ಹಾಕಿದೆ. ನೆಲದಿಂದ ಪುನಃ ಕಿತ್ಕೊಂಡು ಬಂದು ಟೆರೆಸಲ್ಲಿ ಪಾಟ್ಗೆ ಹಾಕಿದ್ದೀನಿ. ಅದನ್ನು ಬ್ರಷಲ್ಲಿ ಉಜ್ಜಿ ತೊಳೆದು ಫುಲ್ಲು ಬೇರು ಸಮೇತ ಕಿತ್ಕೊಂಡು ಉಜ್ಜಿ ತೊಳೆದು ಎಲ್ಲ ಮಾಡಿ ಹಾಕಿದ್ದೀನಿ ಹಾಕಿದ್ದೆ. ಬರಲಿ ಅಂತಲೇ ಅಂದ್ಕೊಂಡು ಹೇಳ್ಕೊಂಡು ಹೇಳ್ಕೊಂಡೇ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕಂತೂ ಮಾಮೂಲಿ ದಾಸವಾಳ ಗಿಡ ಥರ ಅಲ್ಲ ಇದು, ಸ್ವಲ್ಪ ಒಂಥರ ಅನಿಸುತ್ತೆ. ಅಷ್ಟು ಬೇಗ ಫಾಸ್ಟಾಗೂ ಬೆಳೆಯಲ್ಲ, ಒಂಥರ ಸ್ಟ್ರಕ್ ಆಗಿಬಿಟ್ರೆ ಪುನಃ ಬರೋದೇ ಇಲ್ಲ, ಆ ಥರ ಗಿಡ ಇದು ದಾಸವಾಳ. ತುಂಬ ಚೆನ್ನಾಗಿ ಬಿಟ್ಟಿದೆ. ನೆಕ್ಸ್ಟು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಮಾರ್ನಿಂಗ್ ಗ್ಲೋರಿ. ನನಗಂತೂ ಖುಷಿ ಆಯಿತು. ಏನಂದರೆ ನನಗೆ ಟೆರೆಸಲ್ಲಿ ಬಂದಿದ ತಕ್ಷಣವೇ ಹೂವು ಕಾಣಿಸ್ಬೇಕು ಅಂತ ಹೇಳ್ತೀನಲ್ಲ, ಇದಕ್ಕೇ ಬೆಳಿಗ್ಗೆ ಬೇಗ ಬಂದಿದ್ದೀನಿ. ಹಾಗೆ ರೋಸ್ ರೋಸು ಮತ್ತು ಇಲ್ಲೊಂದಿದೆ ರೋಸು, ಎಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ. ನಿಂಬೆ ಗಿಡ ಹೂ ಬಿಟ್ಟಿರಲಿಲ್ಲ ಸುಮಾರು ದಿನದಿಂದ, ಅದಕ್ಕೆ ಎಲ್ಲ ಫುಲ್ಲು ಈ ಕಡೆ ಕಟ್ ಮಾಡಿದೆ. ಆದರೂ ಈ ಕಡೆ ಒಂದು ರೊಂಬೆ ಇರಲಿ ಅಂತ ಬಿಟ್ಟೆ. ಇದನ್ನೆಲ್ಲ ಕಟ್ ಮಾಡಿದ ಮೇಲೆ ಇದು ಬಿಟ್ಟಿದೆ. ಈಗ ಅನ್ನಿಸ್ತಿದೆ ಬಿಡಬೇಕಿತ್ತು, ಕಟ್ ಮಾಡಬಾರ್ದಾಗಿತ್ತು ಅಂತ. ಈ ದಾಸವಾಳ ತುಂಬ ದಿನ ಆಗಿತ್ತು ಬಿಟ್ಟು, ಇವತ್ತು ಬಿಟ್ಟಿದೆ ನೋಡಿ. ಹಾಗೆ ಇಲ್ಲೊಂದೆರಡು ಕನಕಾಂಬರ ಇದೆ, ಚೈನಾ ಕನಕಾಂಬರ. ನೆಕ್ಸ್ಟು ಸೇವಂತಿಗೆ ಹೂವು ಇದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಮಗ್ಗಿದೆ. ಇನ್ನು ಒಂದು ಮೂರು ನಾಲ್ಕು ಬಿಡ್ತು, ಇಷ್ಟು ಪುಟ್ಟ ಗಿಡ ಒಂದು ಮೂರು ನಾಲ್ಕು ಬಿಡ್ತು, ತುಂಬ ಚೆನ್ನಾಗಿ ಬಿಟ್ಟಿತ್ತು ಮಾತ್ರ. ದಾಳಿಂಬೆ ಹಣ್ಣು ಹಾಗೆ ಇದೆ, ಹಣ್ಣು ಆಗಿಲ್ಲ. ಈ ಕಲರ್ ನಾನು ಯಾವಾಗ ಹಾಕ್ತೆ ಅನ್ನೋದೇ ಗೊತ್ತಿಲ್ಲ, ಆ ಥರ ಬಂದಿದೆ ಅದು. ಇದೊಂದು ಸ್ವಲ್ಪ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ಕಿತ್ಕೊಳ್ಳೋಣ ಅಂತ ನೋಡಿ. ಇದು ಒಂದು ವಿಡಿಯೋ ಹಾಕಿದ್ದೆ ರೋಸ್ ಗಿಡದ್ದು, ಚಿಗುರಿಸಿ ಕೊಡಿ ಅಂತ ಹೇಳಿ ನನಗೆ ಪಕ್ಕದ ಮನೆಯವ್ರು ಕೊಟ್ಟಿದ್ದರು, ಇಂಥ ಮನೆಯವರು. ಅದರಲ್ಲಿ ಇಷ್ಟು ಚಿಗುರಿದೆ, ಅದು ಚಿಗುರಿದ ಮೇಲೆ ಬರುತ್ತೋ ಏನೋ ಗೊತ್ತಿಲ್ಲ. ಆಮೇಲೆ ಸೇವಂತಿಗೆ ಗಿಡ ಎಲ್ಲ ಹೂ ಬಿಟ್ಟಿದ್ದು ಕಟ್ ಮಾಡಿದ್ದೆ, ಇಷ್ಟು ಬಂದಿದೆ. ಇದೆಲ್ಲ ಸಪ್ ಸಪ್ರೇಟ್ ಮಾಡಿ ನೀಟಾಗಿ ಗೊಬ್ಬರ ಎಲ್ಲ ಹಾಕಿ ನೀಟಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ನಮಗೆ ಹೂ ಸಿಗುತ್ತೆ. ಹಾಗಾಗಿ ಮಾಡಬೇಕು ಇನ್ನು. ಇದೇ ಬೇರೆ ಥರ, ಇದೇ ಬೇರೆ ಥರ, ಆದರೆ ಎರಡು ಪಿಂಕೆ ನೋಡಿ.
ಜಾಜಿ ಮಲ್ಲಿಗೆ ಇದು ಸಂಜೆ ಟೈಮೇ ಬಿಡಿಸ್ಕೊಂಡು ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ, ದೇವರಿಗೆ ಇಡ್ಬೋದು. ಹಿಂಗೆ ಅರಳಿ ಇರೋ ಇಡೋದಕ್ಕಿಂತ ಸಂಜೆ ಹೊತ್ತೇ ಕಿತ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನನಗೇನು ಜಾಸ್ತಿ ಬಿಡಲ್ವಲ್ಲ, ಹಾಗಾಗಿ ನಾನು ಹೀಗೆ ಕಿತ್ಕೊಂಡು ಬಿಡ್ತೀನಿ. ಸಂಜೆ ಹೊತ್ತು ಬಂದರೆ ಸಂಜೆ ಹೊತ್ತೇ ಬಿಡಿಸ್ಕೊಂಡು ಹೋಗ್ತೀನಿ. ಮತ್ತು ಇಲ್ಲೊಂದು ಸ್ಫಟಿಕ ಗಿಡ ಇದೆ. ನಾನು ರೀಪಾಟ್ ನೆಟ್ಟೆ ಅಂದನಲ್ಲ, ಅದೆಲ್ಲ ಫುಲ್ಲು ಮಗ್ಗಿಬಿಟ್ಟಿದೆ ನೋಡಿ. ಈ ಥರ ಪಿಂಚಿಂಗ್ ಮಾಡಿದ್ದೆಲ್ಲ ಬುಷಿ ಬುಷಿಯಾಗಿ ಬಂದೈತೆ ಗಿಡ ಎಲ್ಲ ಫುಲ್ಲು. ಇಲ್ಲೆಲ್ಲ ಸಬ್ಸಿಗೆ ಸೊಪ್ಪೆಲ್ಲ ಬೆಳ್ಕೊಂಬಿಟ್ಟಿದೆ. ಇಲ್ಲೂ ಇದೆ ಸೇವಂತಿಗೆ ಗಿಡನೇ ಮುಚ್ಚೋಗ್ಬಿಟ್ಟಿದೆ ಇದರಿಂದ. ನೋಡಿ ಎಷ್ಟು ಹೂವು ಸಿಕ್ತು, ಹೇಗೋ ಅಡ್ಜಸ್ಟ್ ಆಗ್ತಾ ಇರುತ್ತೆ. ಇದು ಗಣಿಗಿಲೆ ಸಿಂಗಲ್ ಪೆಟಲು, ಅಗ್ಲಕ್ಕೆ ಅರಳಲ್ಲ ಇದು, ಇದೇ ಥರ ಹಿಂಗೆ ಇರುತ್ತೆ. ಹೀಗೆ ಬಿಟ್ಟರೆ ಹೀಗೆ ಒಣಗೋಗ್ಬಿಡುತ್ತೆ, ಅಗ್ಲಕ್ಕೆ ಅರಳಲ್ಲ. ಅಗ್ಲಕ್ಕೆ ಅರಳೋದು ಬೇರೆ ಇದೆ, ಅದಿಲ್ಲ ನನ್ನ ಹತ್ರ, ಹಾಕಬೇಕು. ಇದು ಯೆಲ್ಲೋ ಕಲರ್ ಮಾರ್ನಿಂಗ್ ಗ್ಲೋರಿ ಇಲ್ಲೊಂದು ಅರಳಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಮಲ್ಲಿಗೆ ಗಿಡ ಫುಲ್ಲು ಅರಳ್ಕೊಂಡಿತ್ತು, ಅರಳ್ಕೊಂಡು ಒಂಥರ ಒಣಗೋದಂಗೆ ಕಡ್ಡಿ ಕಡ್ಡಿ ಥರ ಆಗ್ಬಿಟ್ಟಿತ್ತು. ಕಟ್ ಮಾಡಿದ್ದೆ, ಚಿಗುರಿ ಆಗಲೇ ಮಗ್ಗು ಬಿಡ್ತಾ ಇದೆ. ಎಲ್ಲೆಲ್ಲೋ ಗಣಿಕೆ ಗಿಡ ಹಾಕ್ಕೊಂಡ್ಬಿಟ್ಟಿದ್ದೀನಿ ನಾನು ಈ ಸಲ ಅಂತ. ಈ ರೋಸು ಯಾಕೋ ಒಂಥರ ಆಗ್ಬಿಟ್ಟಿದೆ, ಮೋಸ್ಟ್ಲಿ ರೋಗ ಏನಾದರೂ ಬಂದಿದೆಯೋ ಏನೋ. ನೋಡಿ ಹೇಗಾಗಿದೆ. ಅಂದರೆ ಈ ಥರ ಕ್ಲಿಯರಾಗಿ ಅರಳಲ್ಲ, ಹಿಂಗೆ ಹಿಂಗೆ ಅರಳುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you.